ಅಲ್ಲ, ನನ್ನ ಮೇಲೆ ಹನಿಟ್ರ್ಯಾಪ್ ಇಲ್ಲ ಅಂತ ಹೇಳಿದ್ದೀನಲ್ಲ, ಮತ್ತೆ ಅಪ್ರ ನನ್ನ ಮೇಲೆ ಹನಿಟ್ರ್ಯಾಪ್ ಇಲ್ಲ ಅಂತ ಹೇಳಿದ್ದೀನಲ್ಲ, ಮತ್ತೆ ಅದೇ
ಹಾಂ.
ಸರ್, ದೂರು ಕೊಟ್ಟಿದ್ದಾರೆ ಎಸ್ ಪಿ ಅವ್ರಿಗೆ.
ಪ್ರಶ್ನೆಯಲ್ಲಿ.
ಈಗ ತನಿಖೆ ನಡೀತಾ ಇದೆ, ಸಿ ಸಿ I ಡಿಗೆ ವಹಿಸಿದ್ದಾರೆ ಪ್ರಕರಣ.
ಸಿ I D ಕೊಟ್ಟಿರುವಂಥದ್ದು ಹನಿಟ್ರ್ಯಾಪ್ ವಿಚಾರ, ತಂದೆಯವ್ರ ವಿಚಾರ. ಈಗ ಅದು ತನಿಖೆ ನಡೀತಾ ಇದೆ, ಕಳೆದ ಆಲೇ ಒಂದು ನಾಲ್ಕೈದು ದಿವಸದಿಂದ ನಡೀತಾ ಇದೆ. ನನ್ನ ಮೇಲೆ ಏನೋ ಸುಪಾರಿ ಇದ್ದಿತ್ತು, ಈಗ ಅದನ್ನ ಬಗ್ಗೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಅದರೊಳಗೆ ಯಾರೆಲ್ಲ ಮಾಹಿತಿಗಳಿತ್ತು ಅವ್ರನ್ನ ಈಗ ನಿನ್ನೆ ಎಲ್ಲ ಕಸ್ಟಡಿಗೆ ತೊಗೊಂಡಿದ್ದಾರೆ. ತನಿಖೆ ಪ್ರಾರಂಭ ಆಗಿದೆ, ನಡೀತಾ ಇದೆ.
ಈಗ ನಿಮಗೆ ಸುಪಾರಿ ಕೊಟ್ಟಿರೋ ವಿಚಾರದಂತೆ ಒಂದು ಆಡಿಯೋ ಕೂಡ ವೈರಲ್ ಆಗಿದೆ.
ಇಲ್ಲ, ಆಡಿಯೋ ವೈರಲ್ ಆಗಿದೆ, ಅದ್ರ ಬಗ್ಗೆ ಈಗ ನಾಲ್ಕೈದು ದಿವಸ ನಡೀತಾ ಇದೆಯಲ್ಲ ಚರ್ಚೆ, ನಿಮ್ಮಲ್ಲೇ ನಡೀತಾ ಇದೆ, ಚರ್ಚೆ ನಡೀತಿದೆ.
ನಡೀತಾ ಇದೆ. ಹ್ಮ್.
ಅದರಲ್ಲಿ ಇದ್ದಂಥವ್ರನ್ನೆಲ್ಲರನ್ನೂ ಈಗ ಕಸ್ಟಡಿಗೆ ತೊಗೊಂಡಿದ್ದಾರೆ.
ಹ್ಮ್.
ತನಿಖೆ ಆಗ್ತಾಯಿದೆ, ಇನ್ವೆಸ್ಟಿಗೇಷನ್ ಆಗ್ತಿದೆ, ರಿಪೋರ್ಟ್ ಬರಲಿ.
ಆ ಸಫ ನಿಮಗೆ ಕೊಲೆ ಸಫಾರಿ ಕೊಟ್ಟಿದ್ರಲ್ಲ ಸರ್, ಆ ಸಫಾರಿ ನಿಜ ಅದು ಮೇಲ್ನೋಟಕ್ಕೆ ನಿಮ್ಗೆ ಗೊತ್ತಾಗ್ತಾ ಇತ್ತಾ ಅಂತ ಅವತ್ತು ನಡೆದಿರೋ ಘಟನೆ ಬಗ್ಗೆ? ಏನೋ ಡೆಕೋರೇಷನ್, ಫ್ಲವರ್ ಡೆಕೋರೇಷನ್ ಬಂದಿದ್ದವರು ಅವರೇನಾ ಅಂತ.
ಈಗ ನಾನು ಎಲ್ಲ ಮಾಹಿತಿಯನ್ನು ಎಸ್ ಪಿ ಅವರು ಕೊಟ್ಟಿದ್ದೀನಿ, ಡಿ ಜಿ ಅವರು ಕೊಟ್ಟಿದ್ದೀನಿ. ಅದಕ್ಕೆ ತಂಡ ಮಾಡಿದ್ದಾರೆ, ಆ ತಂಡದಲ್ಲಿ ತನಿಖೆ ಆಗ್ತಿದೆ, ತನಿಖೆ ರಿಪೋರ್ಟ್ ಬರಲಿ.
ಸರ್, ನಿಮ್ಮನ್ನ ಏನಕ್ಕೆ ಗುರಿ ಮಾಡ್ಬೋದು ಅಂತ ಕೊಲೆಗೆ?
ಗೊತ್ತಿಲ್ಲಪ್ಪ, ರಿಪೋರ್ಟ್ ಬಂದಮೇಲೆ ಗೊತ್ತಾಗುತ್ತೆ. ಹ್ಞೂ, thank you.